Guys, today, uh, what's the date today? Nine six two thousand twenty-four. Okay, you are summer camp students, some members are village camp students, right? Uh? Okay, you got all the members, uh, membership you got? So membership ನ ತಗೊಂಡಿದ್ರಿ. I want to know how ನಿಮ್ಮ people of you have very much happy. ಎಷ್ಟು ಜನ ನೀವು ಹ್ಯಾಪಿ ಆಗಿದ್ದೀರಿ ಅನ್ನುವಂಥ ಲಿಸ್ಟ್ ಬೇಕು ನನಗೆ. So who are all happy, ಏನಕ್ಕೆ ಹ್ಯಾಪಿ ಆಗಿದ್ದೀರಿ ಅನ್ನೋದನ್ನ ಒಬ್ಬೊಬ್ಬರಾಗಿ ನಿಂತು ಹೇಳ್ಬೋದು. ಹ್ಞೂ ಗೆಡ.
Hi everyone, hi everyone, good evening, good morning to all the Missus Pallavi. ನಾನು ಯಾಕೆ ಯಾಕೆ ಹ್ಯಾಪಿ ಆಗಿದ್ದೀನಿ ಅಂದ್ರೆ, Voogle ಅಲ್ಲಿ ಕಲಿತಿದ್ದೀನಿ ಮತ್ತೆ ಸರ್ ಜೊತೆ ನಾನು ಮಾತಾಡ್ತೀನಿ, ವಿಡಿಯೋನು ಮಾಡ್ತೀನಿ, ಅದಕ್ಕೆ ಫುಲ್ ಹ್ಯಾಪಿ ಆಗಿದ್ದೀನಿ.
ಸಿಡ ಎರಡೆರಡು ಲೈನ್ಸ್ ಅಷ್ಟೇ, ಬೇಗ ಮುಗಿಸು.
Hi everyone, I am Rupanjali, tenth standard. ನಾನು ಇವತ್ತು ಯಾಕೆ ಖುಷಿ ಖುಷಿಯಾಗಿದ್ದೀನಿ ಅಂದ್ರೆ, ನನ್ನ ಸ್ಕೂಲಿಂದ ನಾನು ಒಬ್ಬಳೇ ಮೆಂಬರ್ಶಿಪ್ ತಗೊಂಡಿರೋದು. ನನಗೆ ಈ ಏ, ಒಂದು ಫೌಂಡೇಶನ್ ಅಲ್ಲಿ ನಾನು ಚೆನ್ನಾಗಿ ಕಲಿತೀನಿ ಅಂದ್ರೆ ಅದು ನನಗೆ ನನ್ನ ನಂಬಿಕೆ. ಅದು ನಾನು ಇದರಿಂದ
Totally in your school only one member.
Yes sir.
ಶಬಾಷ್.
ಆದ್ರಿಂದ ನಾನು ಫಸ್ಟ್ ಮೆಂಬರ್ಶಿಪ್ ತಗೊಂಡಿದ್ದೀನಿ ಅಂತ ನನ್ಗೆ ಇನ್ನೂ ತುಂಬಾ ಖುಷಿಯಾಗಿದೆ ನಾನು.
ಸಾಕು. Okay, next.
Hi viewers, this is Monisha, I'm studying fifth standard. ನಿಮ್ಮ ಮುಂದೆ ಏನು ಮಾತಾಡ್ಬೇಕಂದ್ರೆ, ಇವತ್ತು ನಾನು workshop ಬಂದಿದ್ದೀನಿ. ನಾನು ನೈನ್ ಸಿಕ್ಸ್ ಕೋಟ್ ತಗೊಂಡಿದ್ದೀನಿ ಮತ್ತು ನಾನು ಸ್ಕೂಲಲ್ಲಿ ಇಂಗ್ಲೀಷ್ ಮಾತಾಡ್ತೀನಿ, ಅದಕ್ಕೆ ಸರ್ ತುಂಬ ಚೆನ್ನಾಗಿ.
Okay, next. Why you are all happy? ಯಾರು ಯಾರು ಹ್ಯಾಪಿ ಆಗಿದ್ದೀರಿ?
ನಾನು ಇವತ್ತು ಯಾಕೆ ಖುಷಿಯಾಗಿದ್ದೀನಿ ಅಂದ್ರೆ, ನಾನು ಸಿ ಇ ಟಿ ಎಕ್ಸಾಮ್ನ ಬರೆದು ನಾನು ಇಲ್ಲಿ ಸೇರಿದ್ದೀನಿ. ನಾನು ಸೇರ್ತೀನಿ ಇಲ್ಲ ಅಂತ ಗ್ಯಾರಂಟಿನೂ ಇದ್ದಿಲ್ಲ, ನಾನು ಸೇರ್ Hi everyone, my name is Tanushree.
Okay, next.
First of all, membership start ಆಗಿದ್ದೆ ನನ್ನಿಂದ. ನನಗೆ ತ್ರೀ ಲೆವೆಲ್ಸ್ ಫ್ರೀ ಸಿಕ್ಕಿದೆ ಸ್ಕೂಲಲ್ಲಿ. ನನಗೆ ತ್ರೀ ಲೆವೆಲ್ಸ್ ಫ್ರೀ ಸಿಕ್ಕಿದೆ ಅಂದರೆ ನಾನು ಒಬ್ಬಳೆ ಫಸ್ಟ್ ಟೈಮ್ ತ್ರೀ ಲೆವೆಲ್ಸ್ free ಸಿಕ್ಕಿರೋದಂದ್ರೆ ನನಗೆ ಒಬ್ಬಳೆ. ಮತ್ತೆ yes sir,
From your school, ನಿಮ್ಮ ಸ್ಕೂಲಲ್ಲೆಲ್ಲ ಒಬ್ಬರೇ, ಒಬ್ರಿಗೆ three levels free.
yes sir.
ಶಬಾಷ್ ಶಬಾಷ್, good good, very good. So next, who are all there? ಇನ್ಯಾರೆಲ್ಲ ಇದ್ದೀರಿ? Everybody can say. Okay.
Hi everyone, my name is Spoorthi, I'm studying seventh standard. ನನಗೆ ಇವತ್ತು ತುಂಬ ಖುಷಿ ಆಗ್ತೈತೆ, ಯಾಕಂದ್ರೆ ನಮ್ಮ ಸ್ಕೂಲಲ್ಲಿ ನಾನು ಒಬ್ಬಳೇ ಜಾಬ್ ಕಂಡಿರೋದು, ಅದಕ್ಕೆ ತುಂಬ ಖುಷಿ ಆಗ್ತೈತೆ.
ಜಾಬ್ ಅಲ್ಲ, ಜಾಬ್ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಪ್ರಿಪ್ರೇಷನ್, workshops ಅಂದ್ರೆ ಇದು. Okay, next.
Hi everyone, my name is Divya. ನಾನು ಈ ಫೌಂಡೇಶನಲ್ಲಿ ಇಂಗ್ಲೀಷ್ ಕಲಿತು ನಾನು ಸ್ಕೂಲಲ್ಲಿ ಹೋಗಿ ನಮ್ಮ ಕ್ಲಾಸ್ ಟೀಚರ್ ಜೊತೆ ಇಂಗ್ಲೀಷ್ನಲ್ಲಿ ಮಾತಾಡಿದೆ. ಅದಕ್ಕೆ ನನಗೆ ಭಾಳ ಖುಷಿ ಆಗ್ತಿದೆ.
ಶಬಾಷ್ ಶಬಾಷ್ ಶಬಾಷ್. So Voogle, yeah, anybody?
ನಾವು ಇಲ್ಲಿ ನಾನು ಇಲ್ಲಿ ನಿಮ್ ಜೊತೆ ಕಲಿತೀನಿ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ.
Okay, next.
ನಾನು ನನ್ನ ಸ್ಕೂಲಿಂದ ಒಬ್ಬಳೆ ಬಂದಿರೋದು. ನಾನು ಒಬ್ಬಳೇ ಮೆಂಬರ್ಶಿಪ್ ತಗೊಂಡಿರೋದು, ಯಾರು ಕೂಡ ತಗೊಂಡಿಲ್ಲ. ಮತ್ತೆ workshop ಬಂದಾಗೆಲ್ಲ ನನಗೆ ಏನಾದರೂ ಕಲಿತು ತುಂಬ ಖುಷಿ ಆಗ್ತದೆ.
ಶಬಾಷ್.
Hi everyone, I am Mahesh Babu. C E T exam ಬರ್ದು ನಾನು ಮೆಂಬರ್ಶಿಪ್ ತಗೊಂತೀನಿ ಅಂತಲೇ ಅನ್ಕೊಂಡಿದ್ದಿಲ್ಲ.
Okay, good.
Hi everyone, this is Keerthana. ನಾನು ಫಿಫ್ತ್ ಕೋರ್ಟ್ ತಗೊಂಡಿದ್ದು ನನಗೆ ತುಂಬ ಖುಷಿ ಆಗ್ತದೆ. ನನ್ನ ಸ್ಕೂಲಲ್ಲಿ ನಾನು ಒಬ್ಬಳೇ ತಗೊಂಡಿದ್ದೀನಿ. ಈಗ ನನ್ನ
ಓಕೆ.
Sir, ನಮ್ಮ ಸ್ಕೂಲಲ್ಲಿ ಏನು ಮಾಡ್ತಿರ್ಲಿಲ್ಲ ಇಂಗ್ಲೀಷ್ ಅಷ್ಟೊಂದು. ಇಲ್ಲಿ ಬಂದ ತಕ್ಷಣ ಪದ್ಮಿನಿ ಮ್ಯಾಮ್ ಎಲ್ಲ ಕಲಿಸಿದ್ರು, ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ.
ಶಬಾಷ್ ಶಬಾಷ್.
ಸರ್, ನಾನು ನಮ್ಮ ಅಕ್ಕ ಅಷ್ಟೇ ನಮ್ಮ ಮನೇಲಿ ತಗೊಂಡಿರೋದು.
ಫಸ್ಟಿಗೆ ನಮ್ಮ ಅಕ್- ನಮ್ಮ ಅಕ್ಕನ ಸೇರಿಸಿತ್ತು ನಮ್ಮಮ್ಮ. ಆದ್ರೆ ನನ್ನನ್ನ ಸೇರ್ಸುತ್ತಾ ಇಲ್ಲ ಅಂತ ಅನ್ಕೊಂಡಿರ್ಲಿಲ್ಲ ಸರ್. ಆದ್ರೆ ನಮ್ಮಮ್ಮ ಸೇರಿಸ್ತು ಸರ್.
ಇಬ್ಬರನ್ನೂ ಜಾಯಿನ್ ಮಾಡಿಸಿದ್ರ, ಶಬಾಷ್.
Hi viewers, this is Bhuvaneshwari. ಯಾಕಪ್ಪ ನಾನು ಖುಷಿಯಾಗಿದ್ದೀನಿ ಅಂದರೆ, ನಾನು ಯೂಟ್ಯೂಬಲ್ಲಿ ಇಷ್ಟು ಜನದಲ್ಲಿ ನನ್ನ ವಿಡಿಯೋ ಯೂಟ್ಯೂಬಲ್ಲಿ ಸಕ್ಸಸ್ ಆಗಿದೆ ಅಂತ ನನಗೆ ಭಾಳ ಖುಷಿ ಆಗಿದೆ.
Give give a big round of applause. ಶಬಾಷ್.
ಕಲ್ತ್ಬಿಟ್ಟು ನಾನು ಸ್ಕೂಲಲ್ಲಿ ಹೋದ್ಮೇಲೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಮನೇಲೂ ಮಾತಾಡ್ತೀನಿ. ಅದಕ್ಕೆ ನನಗೆ ಭಾಳ ಖುಷಿ ಆಗ್ತೈತೆ.
ಶಬಾಷ್.
Hi viewers, this is Srushti. ನಾನು ನಿಮ್ಮ ಮುಂದೆ ಏನು ಹೇಳ್ಬೇಕಂತ ಇದ್ದೀನಿ ಅಂದರೆ, ನಾನು ಮೆಂಬರ್ಶಿಪ್ ತಾಂತೀನೋ ಇಲ್ಲ ಅನ್ಕೊಂಡಿದ್ದೆ. C E T exam sir ಕೊಟ್ಟರು, ತಾಂಡ್ಮೇಲೆ ಮೆಂಬರ್ಶಿಪ್ ಸಿಕ್ಕಿದೆ ನನಗೆ. ಅದಕ್ಕೆ ತುಂಬ ಹ್ಯಾಪಿ ಆಗಿದ್ದೀನಿ.
Okay, yes.
Hi viewers, good morning to all of you. This is Lakshmi Devi. ನಾನು ಇವತ್ತು ಯಾಕಪ್ಪ ಖುಷಿಯಾಗಿದ್ದೀನಿ ಅಂದರೆ, ನಾನು ವೆಂಕಟ್ ಗಿರಿ ಸರ್ ಹತ್ರನೇ ಪಾಠ ಕಲಿತಿದ್ದೆ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತು ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗಿದೆ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ.
ಶಬಾಷ್, ಶಬಾಷ್.
Hi viewers, myself Vijay Kumar, studying seventh standard. ಯಾಕಪ್ಪ ಇವತ್ತು ನಾನು ಹಿಂಗೆ ಖುಷಿ ಖುಷಿಯಾಗಿದ್ದೆ ಅಂದರೆ, ಕೆಲವ್ರ ಮನೆಗೆ ಫೀಸ್ ಕಟ್ಟೋಕ್ಕೆ ಆಗಲ್ಲ ಅಂಥದ್ರಲ್ಲಿ ನಮ್ಮ ಪೇರೆಂಟ್ಸು ನನ್ನ ಮತ್ತು ನನ್ನ ತಮ್ಮನ್ನು ಈ Voogle ಅನ್ನೋ ಸಂಸ್ಥೆಯಲ್ಲಿ ಜಾಯಿನ್ ಮಾಡ್ತಿದ್ದಾರೆ. ಅದಕ್ಕೆ ಖುಷಿಯಾಗಿ ಹ್ಯಾಪಿಯಾಗಿ ಇಂಗ್ಲೀಷನ್ನು ಕಲ್ತ್ಕೊಂಡು ಹೋಗ್ತಿದ್ದೀನಿ.
ಶಬಾಷ್, very good. See, this is what ಈ ಸಣ್ಣ ವಯಸ್ಸಿಗೆ ದೊಡ್ಡ ಥರ ಯೋಚನೆ ಮಾಡೋದು, ಅದು ಈ ಏಜ್ಗೆ ಬರ್ಬೇಕು, ಅದು achievement.
Hi everyone, good morning all of you. My name is Bhavani. ನಾನು ಇವತ್ತು Voogle ಮಾತಾಡ್ತಿದ್ದೀನಿ ಅಂದರೆ, ಅವ್ರು ವಿ ಜಿ ವೆಂಕಟಗಿರಿ ಸರ್ ಜೊತೆ ಮಾತಾಡ್ತಿದ್ದೀನಿ ಅಂದರೆ ನಾನು ಎಷ್ಟು ಪುಣ್ಯವಂತೆ. ನಾನು ಈ Voogle ಏನಾದರೂ ಕಲಿತು ಹೋಗಿ ನಾನೆಲ್ಲ ಇಂಗ್ಲೀಷಲ್ಲಿ ಮಾತಾಡಿ, ಮನೆಯಲ್ಲಿ ಇಂಗ್ಲೀಷಲ್ಲಿ ಮಾತಾಡಿ ನಾನೆಲ್ಲರೂ ಶಬಾಷ್ ಅನ್ಬೇಕು ಸರ್.
ಓಕೆ, ಅದು ನಿನ್ನ ಕನಸು. Okay, you.
Hi everyone, this is Shruti. ನಾನು ಇವತ್ತು ಯಾಕೆ ಖುಷಿಯಾಗಿದ್ದೀನಿ ಅಂದರೆ, ನನ್ನ ಪಿ ಯು ಸಿಲಿ ಫೈವ್ ಫಿಫ್ಟಿ ಸೆವೆನ್ ಮಾರ್ಕ್ಸ್ ಬಂದಿತ್ತು. ಆದರೆ ನಂಗೆ ಅವಾಗ ಅಷ್ಟೊಂದು ಖುಷಿಯಾಗಿರಲಿಲ್ಲ. ಯಾಕಂದರೆ ಅದು ಬುಕ್ಕಲ್ಲಿ ಕೊಟ್ಟಿರೋದನ್ನು ಓದಿ ಬರ್ದಿರೋದು. ಇಲ್ಲಾದರೆ ವಿದ್ಯೆ ಬುದ್ಧಿ ಎಲ್ಲನೂ ಕೊಡ್ತಾರೆ. ಅದಕ್ಕೆ ನನಗೆ ಇಲ್ಲಿ ಮೆಂಬರ್ಶಿಪ್ ಸಿಗುತ್ತೆ ಇಲ್ಲ ಅಂದ್ಕೊಂಡಿದ್ದೆ. ಇಲ್ಲಿ ಸಿಕ್ಕಿರೋದಕ್ಕೆ ನಂಗೆ ತುಂಬ ಹ್ಯಾಪಿಯಾಗಿದ್ದೀನಿ.
ಶಬಾಷ್, this is
Everyone, good evening. My name is Bharat. I am studying in first standard. ನನಗೆ ಇಂಗ್ಲಿಷ್ ಮಾತಾಡಕ್ ಬರ್ತಿದ್ದಿಲ್ಲ. ಸ್ಪೋಕನ್ ಇಂಗ್ಲಿಷ್ ಬಂದಾಗ ಇಂಗ್ಲಿಷ್ ಕಲ್ತಿದ್ದೀನಿ. Thank
okay.
Hi viewers, this is Bhagya. I am studying in seventh standard. ನನಗೆ ಸ್ಟೇಜ್ ಮೇಲೆ ಮಾತಾಡೋಕೆ ಭಯ ಆಗ್ತಿತ್ತು. ಇವತ್ತು ನಿಮ್ಮ ಮುಂದೆ ಸ್ಟೇಜ್ ಮೇಲೆ ಮಾತಾಡ್ತೀನಿ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ.
Okay, so these are the members, you especially.
Hi, ನಮಸ್ತೆ. ನನ್ನ ಹೆಸರು ನಂದಿನಿ ಅಂತ. ನನಗೆ ಮೊದಲಿಗೆ ಸೀಟ್ ಸಿಕ್ಕಿದ್ದಿಲ್ಲ, ಬಟ್ ಬೇರೆ ಸೀಟ್ ಸಿಕ್ಕಿ ನಂಗೆ ತುಂಬ ಖುಷಿ ಆಗ್ತಿದೆ.
ಶಬಾಷ್. ಸೊ ನಮ್ಮ ಸೂತ್ರ education plus knowledge plus experience is equal to successful life. So this is the greatest life. ಯಾಕಂದರೆ ನೂರಾರು ಜನ ಇದ್ರ ಮೂಲಕ ಸಕ್ಸಸ್ ಆಗಿದ್ದಾರೆ. ಇದು ಸಾವಿರಾರು ಜನಕ್ಕಲ್ಲ, ಲಕ್ಷಾನುಗಟ್ಟಲೆ ಜನ ಅಲ್ಲ, ಕೋಟ್ಯಾನುಗಟ್ಟಲೆ ಜನಕ್ಕೆ ಈ ಒಂದು ಫಾರ್ಮುಲಾ ತಲುಪಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ನಿಮ್ಮಿಂದ ಸ್ಟಾರ್ಟ್ ಆಗಿರುವಂಥ ಈ ಒಂದು ಜರ್ನಿ, ಇವೆಲ್ಲ ಇವತ್ತೇನಿದ್ದೀರಿ ನೀವು workshop, ನಿಮ್ಮಿಂದ ಸ್ಟಾರ್ಟ್ ಆಗುವಂಥ ಈ ಜರ್ನಿ ನಾಳೆ ಬೆಳಗ್ಗೆ ಇನ್ನೊಂದು ಯಾ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಸ್ಯಾಲ್ರಿಗೆ ಹೋಗೋದು ನೀವು ಇನ್ನು ಮೂರು ವರ್ಷಕ್ಕೋ, ಆರು ವರ್ಷಕ್ಕೋ, ಹತ್ತು ವರ್ಷಕ್ಕೋ, ರೈಟ್?
ಐದನೇ ಕ್ಲಾಸ್ ಓದ್ತಾ ಇದ್ರಿ, ಏಳನೇ ಕ್ಲಾಸ್ ಓದ್ತಾ ಇದ್ರಿ, ಪಿ ಯು ಸಿ ಓದ್ತಾ ಇದ್ರಿ, ಇನ್ನು ಮೂರಿಂದ ಹತ್ತು ವರ್ಷ ಟೈಮ್ ಇದೆ. ಅಷ್ಟ್ರ ಒಳಗಡೆ ನೀವು ಯಾವುದಾದ್ರೂ ಒಂದು ಕೆಲಸದಲ್ಲಿ ಒಂದು ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಬೇಕು. ಆ ಎಕ್ಸ್ಪರ್ಟ್ ಆಗಿರೋದನ್ನ ದೇಶ ಪೂರ್ತಿ, ಪ್ರಪಂಚ ಪೂರ್ತಿ ನೋಡೋ ಥರ ಎಕ್ಸ್ಪ್ಲೈನ್ ಮಾಡಬೇಕು. ಸುಮಾರು ಜನಕ್ಕೆ ಕೆಲಸ ಬರುತ್ತೆ, ಎಕ್ಸ್ಪ್ಲನೇಷನ್ ಬರಲ್ಲ, ಅದು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ. ಸುಮಾರು ಜನಕ್ಕೆ ಎಕ್ಸ್ಪ್ಲೈನ್ ಬರುತ್ತೆ, ಸೊ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ, ಮಾತುಗಳು ಕಲ್ತ್ಬಿಟ್ಟಿರ್ತಾರೆ, ಏನು ಕೆಲಸನೂ ಕಲ್ತಿರಲ್ಲ. ಎರಡೂ ಮ್ಯಾಚ್ ಆಗಬೇಕು. ವಿದ್ಯೆ ಏನಿದೆ ನಮ್ಮ ಕಾಲೇಜು ಸ್ಕೂಲ್ಗಳಲ್ಲಿ ಕೊಟ್ಟೆ ಕೊಡ್ತಾರೆ, ರೈಟ್? ಅದನ್ನು ದಾಟಿ ನಾವು ಬುದ್ಧಿನ ಅನುಭವನ ತಗೋಬೇಕು. That is what successful life. So that is what. So ವೀಕ್ಷಕರೇ, ಇದು ನಮ್ಮ ಒಂದು ಸಂಸ್ಥೆ, ಸಂಘ, ನಾವು ಮಾಡ್ತಾ ಇರೋಂಥ ಸೋಷಿಯಲ್ ಸರ್ವಿಸ್. ಯಾರಾದರೂ ಪೇರೆಂಟ್ಸ್ ಇದನ್ನು ನೋಡೋವಂಥವ್ರು ವಿಶೇಷವಾಗಿ ನಿಮ್ಮ ಈ ಮಾಹಿತಿನ ಇಷ್ಟ ಆಯ್ತಂದರೆ ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನಷ್ಟು ವಿಷಯಗಳನ್ನು ನೀವು ತಿಳ್ಕೊಬೋದು. So keep watching. Thank you so much and subscribe this channel.